ರಿಲೇಷನ್ಶಿಪ್ಪಲ್ಲಿ you should be more like friends ಆಗಿರಬೇಕು ಫಸ್ಟು. ತುಂಬ ಒಂದು ಟ್ಯಾಗ್ ಇರಬೇಕು, ನಿನ್ನ ಗಂಡ, ನಿನ್ನ ಹೆಂಡ್ತಿ, ನಿನ್ನ ಈ ಥರ ಇದ್ದಾಗ ಆ ಫಾರ್ಮಲ್ ಇದು ಬ್ರೇಕ್ ಆಗಬೇಕು. And I think time spend ಮಾಡೋದು, ಟ್ರಾವೆಲ್ ಅನ್ನೋದು ತುಂಬ ಇಂಪಾರ್ಟೆಂಟು. ನೀವು ಬರೀ ಒಂದು ಒಂದು ಹನಿಮೂನು ಇಲ್ಲ ಅದಕ್ಕಂತ ಒಂದಿದು ಇಲ್ಲ ಯಾವುದೋ ಒಂದು ಬರ್ಡೇಗೆ ಒಂದು ತೀರಾ ಜಾಸ್ತಿನೂ ಕ್ಲಿಂಗ್ ಆಗಬಾರ್ದು, ಸ್ಪೇಸ್ ಕೊಡಬೇಕು ರಿಲೇಷನ್ಶಿಪ್ಪಲ್ಲಿ.
ಸೊ ಈಗ ರಿಲೇಷನ್ಶಿಪ್ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಈಗಿನ ಜನ್ರೇಷನ್ ಅಥವಾ ಲಾಸ್ಟ್ ಪ್ರೀವಿಯಸ್ ಒನ್ ಇಯರ್ ನೋಡ್ತಾ ಹೋಗೋದಾದ್ರೆ ಸಾಕಷ್ಟು ಡಿವೋರ್ಸ್ ಕೇಸ್ಗಳನ್ನು ಕೂಡ ನೋಡಿದ್ದೀರಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನು ಕೂಡ ನೋಡಿದ್ರಿ. ಯಂಗ್ ಜನ್ರೇಷನಿಗೆ, ಯಂಗ್ ಕಪಲ್ಸ್ಗೆ ರಿಲೇಷನ್ಶಿಪ್ ಬಗ್ಗೆ ಒಂದು ಅಡ್ವೈಸ್ ಕೊಡೋದಾದ್ರೆ, ಯಾಕಂತ ಹೇಳಿದ್ರೆ ಒಂದು ತಿಂಗಳಲ್ಲಿ ಬೋರ್ ಆಯಿತು, ಎರಡು ತಿಂಗಳಲ್ಲಿ ಬೋರ್ ಆಯಿತು, ಈ ರಿಲೇಷನ್ಶಿಪ್ ಬೇಡ ಅಂತ ಮೂವ್ ಆನ್ ಆಗುವಂಥ ಜನರು ಮತ್ತು ಮೈಂಡ್ ಸೆಟ್, ಜೆನ್ಸಿ ಅಂತ ಏನು ಕರೀತಾರೆ, ಸೊ ಅವರ ಮೈಂಡ್ ಸೆಟ್ಗಳು ಕೂಡ ಹಾಗೇ ಇದೆ. ರಿಲೇಷನ್ಶಿಪ್ಪನ್ನು ಲಾಂಗ್ ಟರ್ಮಲ್ಲಿ ಇಟ್ಕೊಳ್ಳೋದಕ್ಕೆ ಅಥವಾ ಯಂಗ್ ಕಪಲ್ಸ್ಗೆ ಏನು ಅಡ್ವೈಸ್ ಧರ್ಮ ಅವ್ರು ಕೊಡ್ತೀರಿ?
ಸಿ ಅಡ್ವೈಸ್ ಕೊಡೋಷ್ಟೆಲ್ಲ ದೊಡ್ಡವನಲ್ಲ, ಬಟ್ I think ಒಂದು I think ರಿಲೇಷನ್ಶಿಪ್ಪಲ್ಲಿ you should be more like friends ಆಗಿರಬೇಕು ಫಸ್ಟು. ತುಂಬ ಒಂದು ಟ್ಯಾಗ್ ಇರಬೇಕು, ನಿನ್ನ ಗಂಡ, ನಿನ್ನ ಹೆಂಡ್ತಿ, ನಿನ್ನ ಈ ಥರ ಇದ್ದಾಗ ಆ ಫಾರ್ಮಲ್ ಇದು ಬ್ರೇಕ್ ಆಗಬೇಕು. ತುಂಬ ಒಂದು ನ್ಯಾಚುರಲಾಗಿ ಫ್ರೆಂಡ್ಸ್ ಆಗಿರಬೇಕು. And I think time spend ಮಾಡೋದು, ಟ್ರಾವೆಲ್ ಅನ್ನೋದು ತುಂಬ important. I think that is when ಆ ಬಾಂಡಿಂಗ್ ಅನ್ನೋದು, ನೀವು ಬರೀ ಒಂದು ಒಂದು ಹನಿಮೂನು ಇಲ್ಲ ಅದಕ್ಕಂತ ಒಂದಿದು ಇಲ್ಲ ಯಾವುದೋ ಒಂದು ಬರ್ಡೇಗೆ ಒಂದು ಅದಿಲ್ಲದೆ ನಾನು ಬರೀ ಔಟ್ ಆಫ್ ಇಂಡಿಯಾ ಹೋಗ್ಬೇಕಂತಲ್ಲ, ಕರ್ನಾಟಕದಲ್ಲೇ ಎಷ್ಟೊಂದು ಕಡೆ ಇರೋಂಥ ಜಾಗಗಳಿದೆ. ಒನ್ ಟೂ ತ್ರೀ ಮಂತ್ಸ್ ಒಂದು ಗ್ಯಾಪು, ಲೈಕ್ ಮೀ ಟೈಮ್ ಅನ್ನೋದು, ಒಂದು ಕಪಲಾಗಿ ಹೋಗೋದು, ಎಲ್ಲೋ ಒಂದು ಹೋಗಿ ಬರೋದು, I think ಅದೆಲ್ಲ ಒಂದು ರಿಲೇಷನ್ಶಿಪ್ಪಲ್ಲಿ ತುಂಬ ಇಂಪಾರ್ಟೆಂಟ್. I think ಆವಾಗಲೇ ಆ ಬಾಂಡಿಂಗು ತುಂಬ ಹೆವಿ ಆಗೋದು, ತುಂಬ ಜಾಸ್ತಿ ಆಗೋದು. ಆ್ಯಂಡ್ I think ತುಂಬ ತೀರಾ ಜಾಸ್ತಿನೂ ಕ್ಲಿಂಗ್ ಆಗಬಾರ್ದು, ಸ್ಪೇಸ್ ಕೊಡಬೇಕು ರಿಲೇಷನ್ಶಿಪ್ಪಲ್ಲಿ. ನನ್ನದೇ ಆದಂಥ ಒಂದು ಸ್ಪೇಸ್ ಇರಬೇಕು, ಅವ್ರದ್ದೇ ಆದಂಥ ಒಂದು ಸ್ಪೇಸ್ ಇರಬೇಕು. ಅದಿದ್ದರೆ I think and before getting in relationship ಒಂದು ಶ್ಯೂರ್ ಮೈಂಡ್ ಇರಬೇಕು, ಇವನೇನಾ ಇವಳೇನಾ, ಒಂದು ಒಂದು ಫೈನಲ್ ಡಿಸಿಷನ್ ಇರಬೇಕು. ಅದಿದ್ದರೆ I don't think ನೀವು ಆ ಕಡೆ ಈ ಕಡೆ ನೋಡೋಕ್ಕೆ ಚಾನ್ಸಸ್ ಸಿಗೋಲ್ಲ.
ಸೊ ಇನ್ನು ಸುದೀಪ್ ಸರ್ ಜೊತೆ ಸ್ಪೆಂಡ್ ಮಾಡಿದ ಟೈಮ್ ಹೇಗಿತ್ತು? ಸೊ ವೀಕೆಂಡ್ಸಲ್ಲಿ ನಿಮಗೆ ತುಂಬ ಸತಿ ಅವರು ಹೇಳ್ತಾ ಇದ್ರು, you have to open up open up ಅಂತ. ನೆಕ್ಸ್ಟ್ ಸೀಸನಿಂದ ಸುದೀಪ್ ಸರ್ ಹೋಸ್ಟ್ ಮಾಡೋದಿಲ್ಲ ಅನ್ನುವಂಥ ಮಾತುಗಳು ಕೂಡ ಇದೆ. ಎಷ್ಟು ಮಿಸ್ ಮಾಡ್ಕೊಳ್ತೀರಿ Sudeep sir?
I think Sudeep ಸರ್ದು ನಂದು I think C C L ಆಡ್ತಿದ್ವಿ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ. I think ಒಂದು ಮೂರು ವರ್ಷ ಸಿ ಸಿ ಎಲ್ ಆಡಿದ್ವಿ ಜೊತೆಗೆ. ಸೊ ಅವ್ರು ನೋಡಿದ್ದಾರೆ, ನಾನು ವೆರಿ ಕ್ಲೋಸಾಗಿ ನೋಡಿದ್ದೀನಿ, ಅವ್ರ ಮನೆಗೆ ಹೋಗಿದ್ದೀನಿ, ಊಟ ಮಾಡಿದ್ದೀನಿ. So it's like very close relationship bonding ಇತ್ತು. ಬಟ್ ಅವ್ರಿಗೂ ಗೊತ್ತಿತ್ತು ನಾನು ತುಂಬ ದರ್ಶನ್ ಸರ್ ಜೊತೆನೇ ನಾನು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದು, ದರ್ಶನ್ ಸರ್ ಜೊತೆನೇ ಇದ್ದಿದ್ದು ಹುಡುಗ ಅಂತ. ಅದನ್ನು ತುಂಬ ರೆಸ್ಪೆಕ್ಟ್ ಮಾಡ್ತಿದ್ರು. ಸುಮಾರು ಸತಿ ಹಲವಾರು ಸತಿ ನಾನು ಮೀಟ್ ಮಾಡಿದಾಗಲೇ ಹೆಂಗಿದಾರಪ್ಪ ಅಂತ ಕೇಳ್ತಿದ್ರು ನನಗೆ. ಸೊ ಈ ಥರ ಆಮೇಲೆ ನಾವು ಮತ್ತು ದರ್ಶನ್ ಸರು, ಸುದೀಪ್ ಸರು ಎಲ್ಲರೂ ಒಂದು ಟ್ರಿಪ್ಗೆಲ್ಲ ಹೋಗಿರ್ತೀವಿ. ಎಲ್ಲರೂ ಬೈಕಿಂಗ್, ಈಗಲೂ ಜ್ಞಾಪಕ ಇದೆ, ಕೂರ್ಗಿಗೆ ಹೋಗಿರ್ತೀವಿ. ಆ ಮಳೆನಲ್ಲೆಲ್ಲ ಫುಲ್ಲು ಹಿಂಗೆ ಚಳಿ ಚಳಿ ಅಲ್ಲಲ್ಲೇ ನಿಲ್ಲಿಸ್ಕೊಂಡು ಘಾಟ್ ಸೆಕ್ಷನಲ್ಲಿ ಚಳಿ ಚಳಿ ಅಂದ್ಬಿಟ್ಟು ಮಳೆಯಲ್ಲೆಲ್ಲ ಓಡಿಸ್ಕೊಂಡು ಹೋಗಿದ್ದೀವಿ. ಸೊ ಅದೆಲ್ಲ ಒಂದು ಬಾಂಡಿಂಗ್ ಇದೆ. ಸೊ ಅವ್ರಿಗೂ ಅದೊಂದು ನನ್ನ ಮೇಲೆ ಅದೊಂದು ಪ್ರೀತಿ ಇದೆ ಸುದೀಪ್ ಸರ್ಗೆ, ನಾವೆಲ್ಲ ಒಟ್ಟಿಗಿದ್ದಿದ್ದು ಅಂತ. ಆ್ಯಂಡ್ ಬಿಗ್ ಬಾಸ್ ಮನೆ ಅಂತ ಬಂದಾಗ I think ಪ್ರತಿ ಬಾರಿ ಯಾವಾಗಾದರೂ ಒಂದಿದು ಅವ್ರು ಚೆನ್ನಾಗಿ ಆಡ್ತಿರೋರ್ಗು ಎಂಕರೇಜ್ ಮಾಡ್ತಿದ್ರು, ಇನ್ನೂ ಆಡಿ, ಬರೀ ಕಿರ್ಚಾಡೋದಲ್ಲ, ಕೂಗಾಡೋದಲ್ಲ, ಒಂದು ವೇಟೇಜ್ ಇರಬೇಕು ಅಂತ ಹೇಳ್ತಾಯಿದ್ರು. ನನ್ನ ವಿಷಯಕ್ಕೆ ಬಂದಾಗ ಅವರು ಧರ್ಮ ಅವ್ರಿಗೆಲ್ಲೋ ಒಂದು ಅನಿಸ್ತು, ಇನ್ನೂ ಇದೆ ಇವನು, ಇನ್ನೂ ಇದೆ ಇವಂದು, ಬಟ್ ಯಾಕೆ ಇನ್ನೂ ಅದು ಇದಾಗ್ತಿಲ್ಲ. ಎಲ್ಲೋ ಒಂದು ಕಡೆ ಧರ್ಮ ನೀನು ಇದು ಮಾಡಲ್ಲ ಅಂದರೆ ಡೈರೆಕ್ಟಾಗಿ ಹೇಳ್ತಿದ್ರು, ಒಂದು ತ್ರೀ ಟು ಫೋರ್ ವೀಕ್ಸ್ ಅಷ್ಟೇ ನೀನು ಸರ್ವೈವ್ ಆಗಲ್ಲ, ಇಲ್ಲ ಅಂದರೆ you cannot, ಇನ್ನೂ ಸ್ವಲ್ಪ ನೀನು ಇದು ಮಾಡಬೇಕು, ಮಾತಾಡು, you have to open up ಅಂತ. ಸೊ ಅವ್ರು ಬಂದಾಗ ಒಂದು ಔರ ಇದೆಯಲ್ಲ, ಅವ್ರು ಬಂದು ನಿಂತಾಗ ಆ ಸ್ಟೈಲು, ಆ ಗತ್ತು, beautiful. And I don't think Bigg Boss, I think ಎಷ್ಟೊಂದು ಜನ I think big boss ನೋಡೋದು ಒಂದು ಸುದೀಪ್ ಸರ್ಗೋಸ್ಕರ, ಒಂದು ಶೋಗೋಸ್ಕರ, ಒಂದು ಕಂಟೆಸ್ಟೆನ್ಸ್ಗೆ. But I think larger than ಇದು ನೋಡಿದಾಗ I think Sudeep ಸರ್ಗಂತಲೇ ಒಂದಷ್ಟು ಜನ ನೋಡ್ತಾರೆ. ಒಂದು ವೀಕೆಂಡ್ ಎಪಿಸೋಡಿಗೆ ಕಾಯ್ತಾರೆ, ನಾವು ನೋಡಬೇಕು ನೋಡಬೇಕು ಸುದೀಪ್ ಸರ್ನ ನೋಡಬೇಕಂತ. ಸೊ I think he's ಒಂದು ಒಂದು ತುಂಬ ದೊಡ್ಡ ಸ್ಟ್ಯಾಂಡರ್ಡ್ ಸೆಟ್ ಮಾಡಿಬಿಟ್ಟಿದ್ದಾರೆ. ಇವಾಗ ಒಂದು ಅದಕ್ಕೆ ರಿಪ್ಲೇಸ್ಮೆಂಟ್ ಅಂತ ನನ್ನ ತಿಳಿದಿರೋ ಪ್ರಕಾರ ಯಾರು ಬಂದ್ರೂ ಅವ್ರಿಗೂ ಗೊತ್ತಿರುತ್ತೆ, ನಾವು ರಿಪ್ಲೇಸ್ ಮಾಡೋಕ್ಕಾಗಲ್ಲ, ಬರಬೇಕು ಮಾಡಬೇಕು, ಬಟ್ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಸಿನಿಮಾ ಅಂತ ನೋಡಿದಾಗ ಒಂದೇ ಒಂದು ಶೋಲೆ, ಒಂದೇ ಒಂದು ಮುಂಗಾರು ಮಳೆ, ಒಂದೇ ಒಂದು ಜೋಗಿ, ಈ ಥರ ಸಿನಿಮಾಗಳಂದಾಗ ಅದು ಒಂದು ಸ್ಟ್ಯಾಂಡರ್ಡ್, ಒಂದೇ ಒಂದು ಬಿಗ್ ಬಾಸ್ ಸುದೀಪ್ ಸರ್ ಅದು ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿಬಿಟ್ಟಿದ್ದಾರೆ. ಆ ನೆಕ್ಸ್ಟ್ ಬರೋರು ದಿಲ್ ಬಿ ಲೈಕ್ ನಾನು ಕಂಪೀಟ್ ಮಾಡೋಕ್ಕಾಗಲ್ಲ, ನಂದು ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ. ಬಟ್ ಅವ್ರದ್ದೇ ಆದಂಥ ಒಂದು ಅದ್ಭುತವಾದ ಒಂದು ಸ್ಥಾನ, eleven years of eleven seasons Bigg ಬಾಸ್ನ ಆ ಮಟ್ಟಕ್ಕೆ ತೊಗೊಂಡು ಹೋದೆ. I think it's a great job ಅವ್ರು ಮಾಡಿರೋದು. ಹಂಡ್ರೆಡ್ ಪರ್ಸೆಂಟ್ ಎಲ್ಲೋ ಒಂದು ಕಡೆ ನೆಕ್ಸ್ಟ್ ಇಯರು ಅವ್ರು ಇರಲ್ಲ ಅಂತ ಏನೋ ಮಾತುಗಳು ನಡೀತಾ ಇದೆ, ಇಲ್ಲ ಅವರೇ ಒಂದು ಕೆಲವರು ಇದೆಲ್ಲ ಹೇಳ್ಕೊಂಡಿದ್ದಾರೆ. ಬಟ್ ಎಲ್ರಿಗೂ ಒಂದು ಆಸೆ, ಅವರಿದ್ದರೆ ಚೆನ್ನಾಗಿರುತ್ತಂತ. ಸೊ ನನಗೂ ಅದೇ ಆಸೆ, ಹೋಪ್ಫುಲಿ ಅವ್ರು ನೆಕ್ಸ್ಟ್ ಸೀಸನ್ನು ಇರ್ತಾರಂತ.